ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಆ್ಯಕ್ಚುಲಿ ಬೆಳಗ್ಗೆನೇ ಪೂಜೆಗೆಲ್ಲ ಹೂವು ಕಿತ್ಕೊತಾ ಇದ್ದೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲರೂ ಹೊರಗಡೆ ಹೋಗ್ತಾಯಿದ್ದೀವಿ. ಸೊ ಯಾರ್ಯಾರು ಹೋಗ್ತಾಯಿದ್ದೀವಿ ಅಂತ ನೋಡಿ. ಇವತ್ತು ಆ್ಯಕ್ಚುಲಿ ಅತ್ತೆ ಬಂದಿದ್ದಾರೆ. ಸೊ ಅತ್ತೆ ಜೊತೆ ಎಲ್ಲರೂ ಹೊರಗಡೆ ಹೋಗ್ತಾಯಿದ್ದೀವಿ.
ಗೀತಾ, ಪೂರ್ವಿ, ನಿತಿನ್, ಅಭಿ, ತೇಜು, ಮಂಜು, ಅತ್ತೆ. ಅವ್ರು ಏನು ಕೊಡಿಸ್ತಿದ್ದೀರಾ?
ಶಾಪಿಂಗ್ ಹೋಗ್ತಾ ಇದೀವಿ.
ಸೊ ನೋಡಿದ್ರಲ್ಲ, ಆ್ಯಕ್ಚುಲಿ ಇವತ್ತು ಟ್ರೀಟ್ ಬಂದು ಅತ್ತೆದು. ಸೊ ತುಂಬ ದಿನ ಆದಮೇಲೆ ಹೊರಗಡೆ ಹೋಗ್ತಾಯಿದ್ದೀವಲ್ಲ, ಎಲ್ಲಿ ನಾದಿನಿ ಮನೆಗೆ ಆ್ಯಕ್ಚುಲಿ ಊರಿಂದ ಬೆಂಗಳೂರಿಗೆ ಬಂದು ತುಂಬಾ ವರ್ಷ ಆಗಿತ್ತು. ಹಾಗಾಗಿ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿದ್ದರು. ಫಸ್ಟೇ ಹೇಳಿಬಿಟ್ಟಿದ್ರು ಎಲ್ಲರೂ 10-10 ರೂಪಾಯಿ ಐಸ್ ಕ್ರೀಮು ಅಷ್ಟೇ ಅಂತ. 5-5 ರೂಪಾಯ್ದು ಅಲ್ಲಿ ಇರಲಿಲ್ಲ ಆ್ಯಕ್ಚುಲಿ, 10-10 ರೂಪಾಯ್ದು ಒಂದೊಂದು ಐಸ್ ಕ್ರೀಮ್ ತೊಗೊಂಡ್ವಿ ಎಲ್ಲರೂ. ಇನ್ನು ನಾನು, ನಿತಿನ್, ಮಂಜು, ರಿತಿಕ್ಷಾ, ಪೂರ್ವಿ, ಅಭಿ, ಗೀತಾ, ಸಿಂಚು ಮತ್ತು ಕೀರ್ತನ, ತೇಜು, ನಿತಿನ್, ಅಭಿ ಎಲ್ಲರೂ ಅವ್ರವ್ರಿಗೆ ಯಾವ್ಯಾವ ಐಸ್ ಕ್ರೀಮ್ ಇಷ್ಟನೋ, ಅಂದರೆ ಕಪ್ ಐಸ್ ಕ್ರೀಮಲ್ಲೇ ಬೇರೆ ಬೇರೆ ಫ್ಲೇವರ್ ಕೂಡ ತೊಗೊಂಡ್ವಿ. ಇನ್ನು ತೊಗೊಂಡು ಐಸ್ ಕ್ರೀಮ್ ಎಲ್ಲ ತಿಂದು, ಅತ್ತೆ ಲೋಕಿ ತೊಗೊಳ್ಳಿಲ್ಲ ಆ್ಯಕ್ಚುಲಿ, ನಾವೇ ಎಲ್ಲರೂ ತೊಗೊಂಡು ತಿಂದ್ವಿ. ಐಸ್ ಕ್ರೀಮ್ ತಿಂದು ಇನ್ನು ನನಗೆ ಫ್ರೆಂಚ್ ಫ್ರೈಸ್ ತಿನ್ನಬೇಕು ಅನಿಸ್ತು. ಸೊ ಹಾಗಾಗಿ ಫ್ರೆಂಚ್ ಫ್ರೈಸ್ ಆರ್ಡ್ರ್ ಮಾಡಿ ವೆಯ್ಟ್ ಮಾಡ್ತಾಯಿದ್ವಿ. ನಾನೊಬ್ಬಳೇ ಹೆಂಗೆ ತಿನ್ನೋದು ಅಂಥೇಳಿ ಮಕ್ಕಳೆಲ್ಲ ಇದ್ರಲ್ಲ, ಸೊ ಇನ್ನು ಮಕ್ಳಿಗೂ ಎಲ್ರಿಗೂ ಕೂಡ ತೊಗೊಳೋಣ ಅಂಥೇಳಿ ಎಲ್ಲರೂ ಫ್ರೆಂಚ್ ಫ್ರೈಸ್ ತಿಂತೀವಿ. ಫ್ರೆಂಚ್ ಫ್ರೈ ಆ್ಯಕ್ಚುಲಿ ಅಷ್ಟು ಟೇಸ್ಟ್ ಏನು ಇರಲಿಲ್ಲ, ಬಟ್ ನನಗದು ಇಷ್ಟ ಅಂಥೇಳಿ ಅದನ್ನು ತಿಂದು ಸಂಜೆವರೆಗೂ ಸ್ವಲ್ಪ ಮನೆಯಲ್ಲೇ ಟೈಮ್ ಪಾಸ್ ಮಾಡಿ, ಮನೇಲಿ ರೆಸ್ಟ್ ಮಾಡಿ ಮಕ್ಕಳನ್ನ park ಇಗೆ ಕರ್ಕೊಂಬಂದಿದ್ದೀನಿ. ಅಂದರೆ ರಿತಿಕ್ಷಾ ಮತ್ತು ಅಭಿ ಮಾತ್ರ ಬಂದಿದ್ದಾರೆ, ನೀವು ನೋಡ್ತಿರ್ಬೋದು. ಅಭಿ, ರಿತಿಕ್ಷಾ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ. ಇನ್ನು rutvik ಅಂತೂ ನಾನೇ ಆಟ ಆಡ್ತೀನಿ ಬಿಡು ಅಂತ ಹೇಳ್ತಿದ್ದ. ನನಗೆ ಬಿಡೋಕೆ ಆ್ಯಕ್ಚುಲಿ ಭಯ ಆಗಿತ್ತು. ಇನ್ನು ಗೀತಾ, ಸಿಂಚನ, ಕೀರ್ತಿ ಇವರೆಲ್ಲ ಮನೆಗೆ ಹೋದರು. ಯಾಕೆಂತ ಹೇಳಿದ್ರೆ ಆಲ್ರೆಡಿ ಟೈಮ್ ಆಗೋಗಿತ್ತಲ್ಲ, ಸೊ ಹಾಗಾಗಿ ಅವ್ರು ಹೋದರು. ನಾನು ಮಕ್ಕಳನ್ನ ಆಟ ಆಡ್ಸೋಣ ಸ್ವಲ್ಪ ಹೊತ್ತು. ಇನ್ನು ನಮ್ಮ ಕಡೆ ಹಳ್ಳಿ ಕಡೆ ಎಲ್ಲ park ಎಲ್ಲ ಇರಲ್ವಲ್ಲ, ಏನಿದ್ರೂ ಅಮ್ಮ ಮನೆಗೆ ಬಂದಾಗ ಈ ಥರ ಆಟ ಆಡಿಸ್ಬೇಕು. ಸೊ ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ದಿನ, ಎಷ್ಟು ದಿನ ಇರ್ತೀನೋ ಅಷ್ಟು ದಿನ ಆಟ ಆಡ್ಸೋಣ ಅಂಥೇಳಿ ಮಕ್ಳಿಗೆ ಆಟ ಆಡಿಸ್ತಾಯಿದ್ದೆ. rutvik ಅಂತೂ ತುಂಬ ಖುಷೀಲಿ ಆಟ ಆಡ್ತಿದ್ದ. ಅವನೊಬ್ಬನ್ನೇ ಬಿಡೋಕ್ಕೆ ನನಗೆ ಭಯ ಆಗ್ತಿತ್ತು. ಹಾಗಾಗಿ ಅವ್ನು ಯಾವ್ಯಾವ ಆಟ ಆಡ್ತಾನೋ ಆ ಆಟನೆಲ್ಲ ಅಭಿ ಜೊತೆ ಕೂರಿಸ್ತಾ ಇದ್ದೆ. ಅಭಿ ಇಲ್ಲಾಂದರೆ ರಿತಿಕ್ಷಾ ಇಬ್ಬರು ಬ್ಯಾಲೆನ್ಸ್ ಮಾಡಿ ಆಟ ಆಡ್ತಾಯಿದ್ರು. ಅವನಿಗೆ ಸೀಸಾ ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಅವನು ತುಂಬ ಎಷ್ಟು ಖುಷಿಯಿಂದ ಆಟ ಆಡ್ತಿದ್ದಾನೆ, ನೀವು ನೋಡ್ತಿರ್ಬೋದು. ಸೊ ಅಲ್ಲಿ ನಮಗೆ ಮಕ್ಳಿಗೋಸ್ಕರನೇ ಟೈಮ್ ಕೊಡೋಕ್ಕಾಗಲ್ಲ, ಹಾಗಾಗಿ ಇಲ್ಲಿ ಬಂದಾಗ ಒಂದು ಸ್ವಲ್ಪ ಟೈಮ್ ಕೊಡ್ತೀನಿ. ಅವನು ಅಳ್ತಿದ್ದ ಅಂತ ಹೇಳಿ ಸುಮ್ಮನೆ ಗೇಟಿಂದ ಈಚೆ ಕರ್ಕೊಂಡೋದ್ವಿ. ಅವನು ಇರಲಿಲ್ಲ, ಮತ್ತೆ ರಿಟರ್ನ್ ಇಲ್ಲ, ನಾನು ಇನ್ನೂ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತ ಅಂದ್ಕೊಂಡು ವಾಪಸ್ ಮತ್ತೆ park ಇಗೆ ಬಂದ. ಇನ್ನು park ಇಗೆ ಬಂದು ನನ್ನ ಮಗಳು ಅಷ್ಟೇ ಸೇಮ್, ಅವಳು ಅಷ್ಟೇ ಊರಲ್ಲೆಲ್ಲ ಆಟ ಆಡೋಕ್ಕೆ ಸಿಗಲ್ವಲ್ಲ, ಇಲ್ಲಿದ್ದಾಗ ತುಂಬ ಎಂಜಾಯ್ ಮಾಡ್ತಾಳೆ. ಇನ್ನು ಅವ್ರನ್ನ ಒಂದು ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಬಿಟ್ಟು ರುತ್ವಿಕ್ನ ನೋಡಿ.
ಏ ಬೀಳ್ತೀಯಾ?
Ready, 1 2 3 start.
So ನೋಡಿದ್ರಲ್ಲ ಇಬ್ಬರು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾಯಿದ್ರು ಅಂತ. rutvik ಅಂತೂ ತುಂಬ ತರಲೆ ಆಗಿಬಿಟ್ಟಿದ್ದಾನೆ ಇತ್ತೀಚೆಗಂತೂ. ಅವನು ಬೆಳೀತಾ ಬೆಳೀತಾ ಅವನದೇ ಒಂದು ಲೋಕಕ್ಕೆ ಹೋಗ್ಬಿಟ್ಟಿದ್ದಾನೆ. ಅಷ್ಟು ಖುಷಿಯಲ್ಲಿ ಆಟ ಆಡ್ತಿರ್ತಾನೆ. ಯಾಕೆಂತ ಹೇಳಿದ್ರೆ ಅವನಿಗೆ ನಾನು ಆಗಲೇ ಹೇಳ್ದಂಗೆ ಅಲ್ಲಿ ಯಾವುದೇ ರೀತಿ ಗೇಮ್ಸ್ ಎಲ್ಲ ಆಡಿಸ್ಲಿಕ್ಕೆ ಇರಲ್ವಲ್ಲ, ಸೊ ಇಲ್ಲಿ ತುಂಬ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ದಾನೆ. ಅವನಿಗೆ ಬೇಜಾರಾಯಿತು ಅಂದರೆ ಬೇಜಾರು, ಇಲ್ಲ ಅಂದರೆ ಬೇಡ, ಈ ಥರ ಆಟ ಆಡ್ತಾನೆ. ಸೊ ನೋಡಿ ಹೆಂಗೆ ಆಡ್ತಾನೆ.
ಬಾಯಿಗೆ ಹಾಕತ್ತಲ್ಲ ಹುಷಾರು.
ಹಾಯ್ ಹಾಯ್ ಋತ್ವಿ, ಕಳ್ಳಮನೆ ಕತ್ತೆತ್ತು ತಲೆ ಎತ್ತು.
ಸೊ ಇನ್ನು ಅವನೊಬ್ಬನೇ ಆ್ಯಕ್ಚುಲಿ ನಿಂತ್ಕೊಂಡು ಆಡ್ತೀನಿ ಅಂತಿದ್ದ. ಅವನೊಬ್ಬನ್ನೇ ಬಿಡೋದಕ್ಕೆ ಸ್ವಲ್ಪ ಭಯ ಆಯಿತು. ಸೊ ಹಾಗಾಗಿ ಅವನ್ನ ನಾನೇ ಹಿಂದೆ ಇಟ್ಕೊಂಡು ಬ್ಯಾಲೆನ್ಸ್ ಮಾಡಿ ಆಟ ಆಡಿಸ್ತಾಯಿದ್ದೆ. ಇನ್ನು ಆಟ ಆಡಿಸಿ ಎಲ್ಲ ಮುಗೀತು. ಸೊ ಫೈನಲಿ ಮನೆಗೆ ಹೋಗೋಣ ಅಂತ ಹೇಳಿ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ದೆ. ಅದಕ್ಕೂ ಮುಂಚೆ ವಾಕ್ ಮಾಡಿಸೋಣ ಒಂದೆರಡು ರೌಂಡು ಅಂತ ಹೇಳಿ ಸ್ವಲ್ಪ ಹೊತ್ತು ವಾಕ್ ಮಾಡಿಸಿ. ಸೊ ಅವನಿಗೆ ನಡೆಯೋದು ಅಂದರೆ ತುಂಬ ಇಷ್ಟ. ಎಲ್ಲ ಮಕ್ಕಳು ಆ್ಯಕ್ಚುಲಿ ಒಂದು ಸ್ವಲ್ಪ ದೂರ ನಡೆದ್ರೆ ಅಳ್ತಾರೆ. ಸೊ ಅವನಿಗೆ ತುಂಬ ನಡೆಯೋದು ಅಂದರೆ ತುಂಬ ಇಷ್ಟ. ಎಷ್ಟೊತ್ತು ನಡೆಸಿದ್ರು ಕೂಡ ನಡೀತಾ ಇರ್ತಾನೆ. ಸೊ ನಮಗೆ ಯಪ್ಪ ಇಷ್ಟು ದೂರ ನಡೆದಿದ್ದಾನಲ್ಲ ಎತ್ಕೋಬೇಕು ಅಂತ ಅನ್ನಿಸ್ಬೇಕು. ಸೊ ಅಷ್ಟು ಅಲ್ಲಿವರೆಗೂ ಕೂಡ ಅವ್ನು ನಡೀತಾನೆ. ಇನ್ನು ನಾನೇ ಅವ್ನು ತುಂಬ ಹೊತ್ತು ನಡೆದಿದ್ದಾನೆ ಅಂಥೇಳಿ ಎತ್ಕೊಂಡು ಬರ್ತಾಯಿದ್ದೆ. ಬರ್ತಾ ದಾರೀಲಿ ಮರ ಅವನಿಗೆ ಕೈಗೆ ಸಿಗೋ ಥರ ಇತ್ತು. ಹಾಗಾಗಿ ಅದನ್ನು ಹಿಡ್ಕೊಳಕ್ಕೆ ತುಂಬ ಆಸೆ ಪಡ್ತಿದ್ದ. ಹಾಗಾಗಿ ನಾನು ಅದನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿ, ಸೊ ಇನ್ನು ಅವ್ರನ್ನೆಲ್ಲ ಅಲ್ಲೂ ಒಂದು ಅವ್ನಿಗೇನು ಒಂದೆರಡು ಎಲೆ ಕಿತ್ಕೊಡು ಅಂತ ಕೇಳ್ತಿದ್ಲು ನನ್ನ ಮಗಳು. ಸೊ ಹಾಗಾಗಿ ಅವ್ರಿಗೂ ಕೂಡ ಕಿತ್ಕೊಟ್ಟು ಇನ್ನು ಮನೆಗೆ ಬಂದ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಯಾವ್ಯಾವ ರೀತಿ ಎಂಜಾಯ್ ಮಾಡಿದ್ವಿ ಏನೇನು ಅಂಥೇಳಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಲಕ್ಷ್ಮೀ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. More ವೀಡಿಯೋಸ್ಗೆ so Lakshmi Lokesh YouTube ಚಾನಲ್ನ ನೋಡಿ. Thank you.